ಯಾವ ವ್ಯಕ್ತಿಗೆ ಹಲವಾರು ಆಯಾಮಗಳಿದ್ದಾವು ವ್ಯಕ್ತಿತ್ವಕ್ಕೆ, ಹಲವಾರು ವಿಶೇಷ ಚಿಂತನೆಗಳಿದ್ದಾವೋ ಅಥವಾ ಹಲವಾರು ಮುಖಗಳಿದ್ದಾವೋ ಅಂಥ ವ್ಯಕ್ತಿ ಹೆಚ್ಚು ಸ್ಥಿರವಾಗಿರ್ತಾರೆ, ಹೆಚ್ಚು ಭದ್ರವಾಗ್ತಾರೆ, ಹೆಚ್ಚು ನಾಯಕರಾಗಿ ಉಳ್ಕೊಳ್ತಾರೆ. ತಾವು ಗಮನಿಸಿರ್ಬೇಕು, ಕೆಲವು ನಾಯಕರಿಗೆ ಒಂದೇ ಒಂದು ಗುರಿ ಇರ್ತದೆ, ಎರಡನೇ ಗುರಿ ಇರೋಲ್ಲ. ಈಗ ಒಂದು ಸಂಸ್ಥೆಯ ಯಜಮಾನ ಆಗಿದ್ದವರಿಗೆ ಹತ್ತಾರು ಆಸಕ್ತಿಗಳಿದ್ರೆ ಹತ್ತಾರು ರೂಪದಲ್ಲಿ ಸಂಸ್ಥೆಯನ್ನು ಬೆಳೆಸ್ತಾರೆ. ಅವ್ರಿಗೆ ಆಸಕ್ತಿ ಇದೆ ಅದರೊಳಗೆ. ನಾನು ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದವನು ಬಹಳ ವರ್ಷ. ಯಾವ್ಯಾವ ಕಾಲೇಜುಗಳಲ್ಲಿ ಶಾಲೆಗಳಲ್ಲಿ ಪ್ರಿನ್ಸಿಪಾಲ್ಗೆ ಬೇರೆ ಬೇರೆ ಆಸಕ್ತಿ ಇದ್ದಾವೋ ಅಷ್ಟು ಮುಖಗಳಲ್ಲಿ ಶಾಲೆ ಕಾಲೇಜು ಬೆಳೀತವೆ. ಬರೀ ಓದು ಪರೀಕ್ಷೆ ಪಾಸ್ ಆಗು, ಓದು ಮಾರ್ಕ್ಸ್ ತಗೋ, ಮಾರ್ಕ್ಸ್ ಓದು ಮಾರ್ಕ್ಸ್ವಾದಿಗಳಾಗಿ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ, ಮುಂದೆ ಹೋಗಲ್ಲ. ಆದ್ರೆ ಹತ್ತಾರು ಮುಖಗಳಿದ್ದಂಥ ನಾಯಕ ತನ್ನ ಸುತ್ತಮುತ್ತ ಇರುವಂತಹ ಜನರಿಗೆ ಮಾತ್ರ ಅಲ್ಲ, ತಾನಿರುವಂತಹ ವ್ಯವಸ್ಥೆಯನ್ನು ಕೂಡ ಹತ್ತಾರು ಮುಖದಲ್ಲಿ ಬೆಳೆಸ್ತಾರೆ. ಆದ್ರಿಂದ ನಾನು ಅದಕ್ಕೆ ಹೇಳ್ತಿದ್ದೆ, ಹೆಗಡೆ ಅವರನ್ನ ಯಾವ ರೂಪದಲ್ಲಿ ನೋಡ್ಬೇಕು ನಾವು ಅಂತ. ನೂರಾರು ಮುಖಗಳು. ಅದಕ್ಕೆ ನಮ್ಮ ಗುಂಡಪ್ಪನವ್ರು ಚೆನ್ನಾಗಿ ಹೇಳ್ತಾರೆ, ರಾವಣನು ದಶಶಿರವದೇ ನರನು ಶತಶಿರನು ಅಂತ. ರಾವಣನ ಹತ್ತು ತಲೆ ಇತ್ತು ಅಂತ ಆಶ್ಚರ್ಯ ಪಡಬೇಡಿ, ಮನುಷ್ಯನ ನೂರು ಮುಖ ಇದ್ದಾವೆ ಅಂತ. ಹಾಗೆ ನಾವು ರಾಮಕೃಷ್ಣ ಹೆಗಡೆ ಯಾವ ಮುಖವನ್ನು ನೋಡಬೇಕು ಅಂತ, ಆಡಳಿತ, ಸಾಹಿತ್ಯ, ಸಂಗೀತ, ನೃತ್ಯ, ಮಾತುಗಾರಿಕೆ, ಸ್ನೇಹಪರತೆ, ಸಿನಿಮಾದಲ್ಲಿ ನಟನೆ ಕೂಡ, ಮರಣ ಮೃದಂಗ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ರು. ಆಳವಾದಂಥ ಓದು ಬಹಳ ಅಪರೂಪ ರಾಜಕಾರಣಿಗಳಿದ್ದದ್ದು. ಬಹುಶಃ ಎಲ್ಲ ರಾಜಕಾರಣಿಗಳು ತಿಳ್ಕೋಬೇಕಾದದ್ದು, ಗಟ್ಟಿಯಾಗಿ ಓದಿದ್ರೆ ಮಾತ್ರ ನಿಮ್ಮ ರಾಜಕಾರಣಕ್ಕೊಂದು ಅರ್ಥ ಬರುತ್ತೆ, ಮಾತಿಗೆ ಅರ್ಥ ಬರುತ್ತೆ, ತೂಕ ಬರ್ತದೆ ಅಂತ ಚೆನ್ನಾಗಿ ಓದ್ಕೊಂಡಿದ್ದವರು. ಪ್ರಪಂಚದ ಪರ್ಯಟನೆ, ಜಗತ್ತು ನೋಡ್ಬೇಕು, ಇದು ಕೋಪ ಮಂಡೂಕಾಗಿ ಹೋಗ್ತೀವಿ. ವಿಭಿನ್ನ ಚಿಂತನಾ ಕ್ರಮ, ಎಲ್ಲರೂ ಯೋಚನೆ ಮಾಡಿದಂಗೆ ಮಾಡೋದಿಲ್ಲ, ಬೇರೆ ರೀತಿಯೇ ವಿಚಾರ ಮಾಡ್ಬೇಕಾದ್ರೆ. ಸಾಮಾಜಿಕ ಬದ್ಧತೆ, ಆ ಕೊನೆ ಮನುಷ್ಯನ ಕಣ್ಣೀರು ತೆಗಿಬೇಕು ಅಂತ ಮಾತು. ಹಾಸ್ಯಪರತೆ, ಇದು ರಾಜಕಾರಣಿಗೆ ಬಹಳ ಮುಖ್ಯವಾಗಬೇಕಾದಂಥದ್ದು. ಹಾಸ್ಯ ಇಲ್ಲದೆ ಹೋದ್ರೆ ಬದುಕು ಭಾರ ಆಗಿ ಹೋಗ್ತದೆ. ಹಾಸ್ಯಪರತೆ ಹೆಗಡೆಯವರು ತುಂಬಾ ಚೆನ್ನಾಗಿತ್ತು. ಅದರ ಜೊತೆಗೆ ಕೊನೆಗೆ ನಾನು ಕೊನೆಗೆ ಇಟ್ಟದ್ದು ಬಹಳ ಮುಖ್ಯವಾಗಿ ಇಟ್ಟದ್ದು ಅಂದ್ರೆ ಕಿರಿಯರನ್ನ ಬೆಳೆಸುವಂತ ಪ್ರೀತಿ, ಬೆಳೆಸುವಂತ ಪ್ರೀತಿ ಇದು ಬಹಳ ಮುಖ್ಯವಾಗಿರುವಂಥದ್ದು. ನಾ ಎಲ್ಲ ಗುಣಗಳಲ್ಲಿ ಹೇಳೋಕ್ಕಾಗಲ್ಲ ತನ್ನ ಹೆಸರು. ಈ ಸಮಯ ಸುಮಾರು ಅರ್ಧ ಗಂಟೆ ಅಂತ ಅನ್ಕೊಂಡಿದ್ದೇನೆ ನಾನು, ಅಷ್ಟರೊಳಗೆ ಮುಗಿಸ್ಬೇಕು. ಈ ಎಲ್ಲ ಮುಖಗಳಿಂದ ಕಾರ್ಯ ಮಾಡಿದ್ದರಿಂದ ರಾಮಕೃಷ್ಣ ಹೆಗಡೆಯವರು ಜಗಮಾನ್ಯರಾದರು, ಜನಪ್ರಿಯರಾದರು. ಅಷ್ಟೇ ಅಲ್ಲ, ದೈಹಿಕವಾಗಿ ಕರಗಿ ಹೋಗಿ ಇಪ್ಪತ್ತು ವರ್ಷದ ಮೇಲೆ ಕೂಡ ಜನ ಅವರನ್ನು ನೆನೆಸ್ಕೊಂಡು ಸಂಭ್ರಮ ಪಡುವಂತ ವ್ಯಕ್ತಿಯಾದರು. ಇದು ಬಹಳ ಮುಖ್ಯ ವಿಷಯ. ರಾಮಕೃಷ್ಣ ಹೆಗಡೆಯವರು ಬೆಳೆದಂತಹ ವಾತಾವರಣ ತುಂಬಾ ಸುಂದರವಾದ ವಾತಾವರಣ. ಆ ಸಿದ್ದಾಪುರದಲ್ಲಿ ಹಸಿರಿರುವಂತಹ ಜಾಗ, ನೀರಿರುವಂತಹ ಜಾಗ, ಸುಸಂಸ್ಕೃತ ಮನೆತನ. ತಂದೆ ವಕೀಲರು, ಬೇಕಾದಷ್ಟು ಪುಸ್ತಕ ಇದೆ ಮನೆಯಲ್ಲಿ, ಜರ್ನಲ್ಸ್ ಇದೆ ಓದೋದಕ್ಕೆ. ಮುಖ್ಯವಾಗಿ ಅವರ ಪರಿಣಾಮ ಬೀರಿದವರ ಅಕ್ಕ ಮಹಾದೇವಿ ತಾಯಿಯವರು. ಇಪ್ಪತ್ನಾಲ್ಕು ವರ್ಷ ಅಂತರ ಅಂತ ಅವ್ರ ನಡುವೆ ಎಷ್ಟು ಚಂದ ಬೆಳೆಸಿದ್ರು ತಮ್ಮನ್ನ, ನಮ್ಮ ಆದರ್ಶ. ಆ ತಂದೆ ನೆರಳಲ್ಲಿ, ಅಕ್ಕನ ನೆರಳಲ್ಲಿ ಬೆಳೆದಂತಹ ರಾಮಕೃಷ್ಣರಿಗೆ ಸಮಾಜಕ್ಕೋಸ್ಕರ ದುಡಿಬೇಕು ಅಂತ ಬಂದ್ಬಿಟ್ರು. ಹದಿನಾರನೇ ವಯಸ್ಸಿಗೆ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಸೇರ್ಬಿಟ್ಟು ಜೈಲಿಗೆ ಹೋದ್ರು ಹದಿನಾರನೇ ವಯಸ್ಸು. ಮುಂದೆ ವಿದ್ಯಾರ್ಥಿ ಚಳವಳಿಯಲ್ಲಿ ನಾಯಕತ್ವ ತಗೊಂಡ್ರು. ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಚಳವಳಿಗೆ ಹೋದಾಗ ಬನಾರಸ್ ಸೆಂಟ್ರಲ್ ಜೈಲಲ್ಲಿ ಎರಡು ತಿಂಗಳು ವಾಸ ಆಗಿದೆ. ಬನಾರಸ್ ಹಿಂದೂ ಯೂನಿವರ್ಸಿಟಿ ಅಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಬಹಳ ಮುಖ್ಯ ಜೀವನಕ್ಕೆ. ಬನಾರಸ್ ಹಿಂದೂ ಯೂನಿವರ್ಸಿಟಿಯಿಂದ ಎಂ ಎ ಮಾಡಿಕೊಂಡು ಅಲಹಾಬಾದ್ ಯೂನಿವರ್ಸಿಟಿಯಿಂದ ಲಾ ಮಾಡಿಕೊಂಡ್ರು. ಇದು ಗಮನಿಸಬೇಕಾದದ್ದು ಬಹಳ ಮುಖ್ಯ. ನಾವು ಸಾಮಾನ್ಯವಾಗಿ ನಾವು ಆ ಕಾಲದಲ್ಲಿ ಕಲಿಯೋದಕ್ಕೆ ದೂರ ದೂರ ಹೋಗ್ತಿರ್ಲಿಲ್ಲ, ಹತ್ತತ್ರದಲ್ಲೇ. ಸಿರ್ಸಿ ಇದ್ರೆ ಧಾರವಾಡಕ್ಕೆ ಹೋಗೋದು, ಬಹಳ ಅಂದ್ರೆ ಬಾಂಬೆಗೆ ಹೋದ್ರೆ ಬಹಳ ದೂರ. ಆದ್ರೆ ಹೆಗಡೆ ಅವ್ರು ಹೋದದ್ದು Banaras Hindu university M A ಮಾಡೋಕ್ ಹೋದ್ರು, ಅಲಹಾಬಾದ್ ಯೂನಿವರ್ಸಿಟಿಗೆ ಲಾ ಮಾಡೋಕ್ ಹೋದ್ರು. ಇಬ್ಬರು ರೂಮ್ಮೇಟ್ಸ್ ನಾವು, ಹಿಂಗೆ ಹೇಳೋದಕ್ಕೋಸ್ಕರ. ಅಲ್ಲಿ ಯಾಕೆ ಹೋದ್ರು ಅಂದ್ರೆ, ಶಿರಸಿ ಸಿದ್ದಾಪುರದ ಹುಡುಗ ಬನಾರಸ್ ಹಿಂದೂ ಯೂನಿವರ್ಸಿಟಿಗೆ ಹೋಗ್ಬೇಕು, ಅಲಹಾಬಾದಕ್ಕೆ ಹೋಗ್ಬೇಕು. ಇದು ದಯವಿಟ್ಟು ಗಮನಿಸ್ಬೇಕಾದ್ರೆ ಒಂದು ಕ್ಷಣ ಅವ್ರ ಜಾಗದಲ್ಲಿ ಇದು ವಿಚಾರ ಮಾಡೋಣ ನಾವು. ಒಬ್ಬ ತರುಣ ಅಲ್ಲಿ ಹೋದಾಗ ಅಲ್ಲಿ ಪರಿಣಾಮ ಹೇಗಾಗತ್ತೆ ಅಂತ ಗೊತ್ತಿಲ್ಲದ ಹಾಗೆ ನಮ್ಮ ಪರಿಸರ ನಮ್ಮೊಳಗೆ ಆವಾಹನೆ ಆಗ್ತಾ ಹೋಗುತ್ತೆ, ಮನಸ್ಸು ವಿಸ್ತಾರ ಆಗ್ತಾ ಹೋಗ್ತದೆ. ಅದಕ್ಕೆ ನಮ್ಮ ಗುಂಡಪ್ಪ ಮತ್ತು ಗುಂಡಪ್ಪ ನೆನೆಸ್ಕೋಬೇಕು ನನ್ನ ಮೇಲೆ ಮೇಲೆ. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ, ನಿನ್ನ ಅಳಿಸುವ ನಗಿಸುವ ಎಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ ಅಂತ. ಎಷ್ಟು ಚಂದ ಅದು. ನಿನ್ನ ಕಣ್ಣು, ನನ್ನ ಕಣ್ಣಿಗೆ ಮಿತಿ ಇದೆ, ಇಷ್ಟು ಮಾತ್ರ ಕಾಣುತ್ತೆ, ಹೊರಗಿನ ಕಾಣಿಸೋಲ್ಲ. ಅದಕ್ಕಿಂತ ದೂರವಾಗಿ ನೋಡೋದು ಕಿವಿ, ಸಪ್ಪಳ ಕೂಡ ಕೇಳಿಸುತ್ತೆ, ಕಣ್ಣಿಗೆ ಕಾಣಿಸ್ತಾ ಇರೋದು ಕಣ್ ಕಿವಿ. ಅದಕ್ಕಿಂತ ಮನಸ್ಸು, ಮನಸ್ಸು ನೋಡಿ ಇಲ್ಲಿ ಕೂತ್ಕೊಂಡು ನ್ಯೂಯಾರ್ಕ್ ಅಂದ್ರೆ ಕ್ಷಣದಲ್ಲಿ ನ್ಯೂಯಾರ್ಕ್ ಅಲ್ಲಿ ಇದೆ. ನಿನ್ನ ಕಣ್ ಕಿವಿ ಮನಗಳ ಅರಿವಷ್ಟು ನಿನ್ನ ಜಗ, ನಿನ್ನ ಅಳಿಸುವ ನಗಿಸುವ ಎಲ್ಲ ನಿನ್ನಂಶ. ಸುಮ್ಮನೆ ಅಂತೀವಿ, ಅವ್ರು ಬಹಳ ನಗಿಸ್ತಾರೆ ನಮ್ಮನ್ನ ಅಂತ. ಅವ್ರು ನಗಿಸಲ್ಲ, ನಾವು ನಗ್ತೀವಿ ಅಷ್ಟೇ. ಪ್ರತಿಯೊಂದು ಭಾವನೆಗಳ ನಮ್ಮಲ್ಲಿ ಏನಾಗ್ತದೋ ಅದಕ್ಕೆಲ್ಲ ನಾವೇ ಕಾರಕರು. ಮನಸ್ಸು ವಿಸ್ತಾರ. ಕೊನೆ ಮಾಚಂದ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ, ನಾನು ಮೇಲಕ್ಕೆ ಹೋದಾಗೆ ನನ್ನ ಜಗತ್ತು ವಿಸ್ತಾರ ಆಗ್ತಾ ಹೋಗುತ್ತೆ. ಹಾಗೆ ರಾಮಕೃಷ್ಣ ಹೆಗಡೆಯವರು ಸಿಕ್ಕಂತ ದೊಡ್ಡ ಅವಕಾಶ ಅಂದ್ರೆ ಆ ಸಣ್ಣ ವಯಸ್ಸಿನಲ್ಲಿ ಬನಾರಸ್ ಹೋಗೋದು, ಅಲಹಾಬಾದಕ್ಕೆ ಹೋಗೋದು, ಬೇರೆ ಬೇರೆ ವಾತಾವರಣ ಇದ್ದಂಥ ಜಗತ್ತುಗಳು. ನಾನು ಬಹಳ ವಿಸ್ತಾರ ಮಾಡಿ ಹೇಳೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಐವತ್ತೇಳರಲ್ಲಿ ಸಿರ್ಸಿಯಿಂದ ಎಂ ಎಲ್ ಎ ಆದದ್ದು, ಸಣ್ಣ ವಯಸ್ಸು. ಆಗ ತುಂಬಾ ನಿಜಲಿಂಗಪ್ಪನವರ ಅಭಿಮಾನಿ ಪಾತ್ರರಾದದ್ದು, ಪ್ರೀತಿ ಪಾತ್ರರಾದರು. ಆಗ ಒಂಥರ ಅಷ್ಟು ಮುನ್ನುಗ್ಗುವಂತಹದ್ದು ಇಲ್ಲ ಅಂತ ಹೇಳ್ತಾರೆ ಅವಾಗ ಆಗಿನ ಕಾಲಕ್ಕೆ. ನಿಜಲಿಂಗಪ್ಪನವರ ಪರಿಣಾಮ ತುಂಬಾ ಚೆನ್ನಾಗಿತ್ತು ಅವ್ರ ಮೇಲೆ, ಅವ್ರ ಜೊತೆ ಉಳ್ಕೊಂಡ್ಬಿಟ್ರು ಕೊನೆವರೆಗೂ.
ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಒಂದು ವಿಶೇಷ ಅಂದ್ರೆ, ಅವ್ರಿಗೆ ಯಾವ ಗುಂಪನ್ನೂ ಸರಿಯಾಗಿ ಬೆರೆತು ಹೋಗ್ತಿದ್ರು ಅಂತ. ಯಾವುದೇ ಗುಂಪಿರಲಿ, ಬುದ್ಧಿವಂತರ ಗುಂಪಿದ್ರೆ ಬುದ್ಧಿವಂತರಲ್ಲೇ ಕೊಡುವುದು, ಚಿಂತಕರಿದ್ರೆ ಅವ್ರ ಜೊತೆಗೆ ಚಿಂತೆ ಮಾಡುವಂಥದ್ದು, ಯಾರಾದ್ರೂ ಆಳವಾದ ಚಿಂತನೆ ಮಾಡೋದಿದ್ರೆ ಅವ್ರ ಜೊತೆ ಕೂತ್ಕೊಂಡು ಅವ್ರು ಸಮನಾಗಿ ಚಿಂತನೆ ಮಾಡುವಂತ ಶಕ್ತಿ ಇತ್ತು. ರಾಜಕೀಯದಲ್ಲಿ ರಾಜಕೀಯ ಚಿಂತೆ ಮಾಡ್ತಾ ಇದ್ರು, ಸಾಮಾನ್ಯರು ಸಾಮಾನ್ಯರ ಜೊತೆಗೆ ಹೇಳ್ತಾರೆ, has a property of water ಅಂತ. Has the property of water, he can mix anywhere and mix with anybody. ಎಲ್ಲರಲ್ಲೂ ಹೊಂದ್ಕೊಳ್ಳುವಂಥ ಸ್ವಭಾವ ರಾಮಕೃಷ್ಣ ಹೆಗಡೆ ಅವ್ರಿಗಿತ್ತು ಅಂತ. ಮತ್ತೆ ಇನ್ನೊಂದು ಅದಕ್ಕೆ ಹೇಳ್ತಾರೆ, was the most charismatic person that we ever saw. ನಿಮ್ಗೆ ಬಹುಶಃ ಆಗಿನ ಕಾಲದಲ್ಲಿ ಚರಿಸ್ಮ್ಯಾಟಿಕ್ ಲೀಡರ್ ಅಂದ್ರೆ ರಾಮಕೃಷ್ಣ ಹೆಗಡೆ ಒಬ್ಬರೇ ಇದ್ದದ್ದು ಅವಾಗ. ಚರಿಸ್ಮ್ಯಾಟಿಕ್ ಲೀಡರ್ ಅವ್ರು ನೋಡಿದ್ರೆ ಸಾಕು. ಎಷ್ಟೋ ಜನ ನನ್ಗೆ ನೆನಪಿದೆ, ನಾನು ಸಣ್ಣ ಊರಲ್ಲಿ ಹುಟ್ಟಿದವನು, ನಿಜ ಈಗ ಬಾಗಲಕೋಟೆ ಜಿಲ್ಲೆ ಬೀಳಿಗೆ ಅಂತ ಊರು, ಹಳ್ಳಿಯಲ್ಲಿ ಹುಟ್ಟಿದವನು ನಾನು. ನಮ್ಮ ಮನೆ ದೇಶಪಾಂಡೆ ವಾಡೆ ಅಂತ ತುಂಬಾ ಜನ ಇರೋರು. ನಮ್ಮಲ್ಲಿ ರಾಮಕೃಷ್ಣ ಹೆಗಡೆ ಅವರು ಅಂದ್ರೆ ದೇವರಿದ್ದ. ಹಾ, ಇಲೆಕ್ಷನ್ ಹೋಗೋದಂದ್ರೆ ಅವ್ರು ಬೇರೆ ಪಾರ್ಟಿ ಗಿಟ್ಟಿ ವಿಚಾರ ಮಾಡೋದು ಇರ್ಲೇ ಇಲ್ಲ. ಹೆಗಡೆ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಹಂಗೆ ಮಾಡೋದು ಅಷ್ಟೇ. ನಮಗೆ ಮಲ್ಲಣ್ಣನ ತಂದೆ ನಮ್ಮ ಮನೆಗೆ ಬರೋರು, ಪಿ ಎಂ ನಾಡಗೌಡರು, ಬಹಳ ಚಂದ ಮನುಷ್ಯ. ನಮ್ಮ ಮನೆಗೆ ಬರೋರು, ಬಂದು ಕೂತ್ ಮಾತಾಡಿದಾಗ ಇದ್ರ ಬಗ್ಗೆನೆ ಹೆಗಡೆಯವ್ರು ಏನಂದ್ರು ನಮ್ಮ ಮಾವ ಕೇಳ್ಬೇಕು ಅಂದ್ರೆ, ಅವ್ರ ಚೌಕಾಶಿ ಇರೋದೆಲ್ಲಾನು ಹಿಂದಿನ ಒಂದು ಕಾಲಕ್ಕೆ ಗಾಂಧಿ ಅವ್ರದ್ದು ಹೇಗಿತ್ತು, ಗಾಂಧಿ ಏನ್ ಹೇಳಿದ್ರು ಅಂತ ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಹೆಗಡೆಯವ್ರು ಏನ್ ಹೇಳಿದ್ರು ಅಂತ ಕೇಳುವಂತ ಪರಿಸ್ಥಿತಿ ಇತ್ತು. ಆ ಆ ಥರದ ಚರಿಸ್ಮ್ಯಾಟಿಕ್ ವ್ಯಕ್ತಿತ್ವ ಬೆಳೆಸ್ಕೊಂಡವರು. ನಾನು ಆಗ್ಲೇ ಹೇಳಿದವರಲ್ಲಿ ಹಾಸ್ಯ ಪ್ರಜ್ಞೆ ತುಂಬಾ ಚೆನ್ನಾಗಿತ್ತು ಅಂತ. ನನಗನ್ಸೋ ಮಟ್ಟಿಗೆ ರಾಜಕಾರಣ ಎಲ್ರಿಗೂ ಬೇಕು, ರಾಜಕಾರಣ ವಿಶೇಷವಾಗಿ ಬೇಕು, ಹಾಸ್ಯ ಪ್ರಜ್ಞೆ ಇರ್ಬೇಕಾಗ್ತದೆ. ಎಲ್ಲವನ್ನು ಬಹಳ ಸೀರಿಯಸ್ ಆಗಿ ತಗೊಂಡ್ರೆ ಬದುಕು ಭಾರ ಆಗ್ತದೆ. ಅವ್ರು ತುಂಬಾ ಸಾಧಿಸಿದ್ದು ಅದನ್ನು. ಒಂದ್ಸಲ ಬಹಳ ಚಂದ ಹೇಳ್ತಾರೆ, ಯಾವುದೋ ಕಾರ್ಯಕ್ರಮದಲ್ಲಿದ್ದಾಗ ಸಭೆಯಲ್ಲಿ ಯಾರೋ ಕೂತ್ಕೊಂಡಿರುತ್ತೆ, ಹೆಗಡೆ ಅವರೇ ನೀವೇನು ಮಾಡಿಲ್ಲ ಸಮಾಜಕ್ಕೆ, ನೀವೇನು ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಹಂಗೆ ಹೇಳಿದ್ರೆ ಕೋಪ ಬರಲ್ಲ, ಏ ಕೂತ್ಕೊಳ್ಳೆ ಅಂತ ಅನ್ಬೋದಾಗಿ ಅನ್ಲಿಲ್ಲ ಅವ್ರು. ಅವ್ರು ಏನ್ ಹೇಳಿದ್ರು ಅನ್ನೋದು ಬಹಳ ಚೆನ್ನಾಗಿದೆ. ನೀವೇನು ಮಾಡ್ಲಿಲ್ಲ ಹೆಗಡೆ ಅವರೇ ಅಂದ್ರಂತೆ ಇವರು, ಧನ್ಯವಾದಗಳು ನಿಮ್ಮ ಅಭಿನಂದನೆಗೆ ಅಂದ್ರಂತೆ. ನೀವು ಅಭಿನಂದನೆ ಕೊಟ್ಟರಲ್ಲ, ಧನ್ಯವಾದಗಳು ಅದಕ್ಕೆ. ಯಾಕಂದ್ರೆ ನಾನು ಏನೂ ಮಾಡ್ಲಿಲ್ಲ ಅಂದ್ರೆ ಯಾವ ತಪ್ಪು ಮಾಡಿಲ್ಲ ಅಂತ ಆಯ್ತಲ್ಲ, ನಾನು ಏನೂ ಮಾಡಿಲ್ಲ ಅಂದ್ರೆ ಯಾವ ತಪ್ಪು ಮಾಡಿಲ್ಲ ಅಂತ ಆಯ್ತಲ್ಲ ಅಂತ ಆ ಕೋಪ ಮಾಡ್ಕೊಂಡು ಅನ್ಕೊಂಡು ಹೇಳ್ತಿದ್ದ ಕೂಗಿದವನು, ಅವನು ಕೂಡ ನಗೋಕ್ ಶುರು ಮಾಡಿದ್ದಂತೆ. This is the ability of a man to take things in the right spirit. ಅದು ಬಹಳ ಮುಖ್ಯ. ಅದನ್ನ ಹಠ ಹಿಡ್ಕೊಂಡು ಏ ಇವ್ನು ಯಾಕಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ಳೋದಲ್ಲ. ಇನ್ನೊಂದ್ಸಲ ಬಹಳ ಚೆನ್ನಾಗಿದೆ, ಸಭೆಯಲ್ಲಿ ವಾಗ್ವಾದ ನಡೆದಾಗ ಅವ್ರನ್ನ ಕೆಣಕಬೇಕು, ಅವ್ರ ಕಾಲು ಎಳಿಬೇಕು ಅಂತ ಹೇಳಿ ಯಾರು ಹೇಳಿದ್ರಂತೆ, ಏನ್ ಹೆಗಡೆ ಅವರೇ ನೀವು ಕೋಳಿ ಇದ್ದಂಗೆ ಇದ್ದೀರಪ್ಪ, ಕೋಳಿ ಅಂದ್ರೆ ಈಗ ಆಗೋ ಇವತ್ತು ನಾಳೆ ಯಾವಾಗ ಒಂದು ಮೊಟ್ಟೆ ಇಡ್ತದೆ ಅಂತ ಕಾಯ್ತಾ ಇದ್ದೀವಿ, ನೀವು ಮೊಟ್ಟೆನೇ ಇಡ್ತಾ ಇಲ್ಲ, ಬರೇ ಕಾಳು ತಿಂತೀರಿ, ತಿರುಗಾಡ್ತಾ ಇದ್ದೀರಿ, ಮೊಟ್ಟೆನೇ ಇಟ್ಟಿಲ್ಲ, ನೀವು ಮೊಟ್ಟೆ ಇಡ್ಲಾರ್ದಂತ ಕೋಳಿ ಅಂದ್ರೆ. ಅದಕ್ಕೆ ಅವ್ರು ಉತ್ತರ ಕೊಡೋದು ಬಹಳ ಚೆನ್ನಾಗಿದೆ. ಹೌದು, ನಾನು ಮೊಟ್ಟೆ ಇಡೋ ಕೋಳಿ ಅಲ್ಲ, ಯಾಕಂದ್ರೆ ನಾನು ಹುಂಜ, ನಾನು ಮೊಟ್ಟೆ ಇಡೋ ಕೋಳಿ ಅಲ್ಲ, ಹುಂಜ.